Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ನಾನು ಚೆನ್ನಾಗಿದ್ದೀನಿ. ನಾನಿವತ್ತು ನನ್ನ ತಂಗಿ ಬರ್ತಡೇ ವ್ಲಾಗ್ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇದು ಅವಳ ಬರ್ತಡೇ ದಿನ ನಾವು ಎಲ್ಲಿ ಹೋಗಿದ್ವಿ ಅಂತ ಹೇಳ್ಬಿಟ್ಟು ಒಂದು ಮಿನಿ ವ್ಲಾಗ್ ಥರನೇ. ಇದು ತುಂಬ ಲಾಂಗ್ ಏನಿಲ್ಲ ವೀಡಿಯೋ, ಸ್ವಲ್ಪನೇ ಇದೆ. ಅದನ್ನೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ಇದು ಬಂದು ಎಫ್ ಸಿಕ್ಸ್ಟೀನ್ ರೆಸ್ಟೋ ಅಂತ. ಇದು ಬಂದು ರಾಜನಕುಂಟೆಯಿಂದ ದಿಬ್ಬೂರ್ಗೆ ಹೋಗೋ ರೋಡಲ್ಲಿದೆ. ನನಗೆ ಎಕ್ಸಾಕ್ಟಾಗಿ ಈ ಲೊಕೇಶನ್ ನೇಮ್ ಹೇಳಕ್ಕೆ ಬರ್ತಿಲ್ಲ, ನಂಗೆ ಗೊತ್ತಿಲ್ಲ. ರೆಸ್ಟ್ ಅದೇ ಎಫ್ ಸಿಕ್ಸ್ಟೀನ್ ರೆಸ್ಟೋ ಅಂತ ನೀವು ಗೂಗಲ್ ಮಾಡಿದ್ರೆ ಈಸಿಯಾಗಿ ಅದು ದಾರಿ ತೋರಿಸುತ್ತೆ. ರೂಟ್ ಮ್ಯಾಪಲ್ಲಿ ಆರಾಮಾಗಿ ಬರ್ಬೋದು. ಇಲ್ಲಿ ನಾನು ಒಂದ್ಸತಿ ನನ್ನ ಫ್ರೆಂಡು ಬರ್ತಡೇ, ಫ್ರೆಂಡ್ ಮಗನ ಬರ್ತಡೇಗೆ ಅವ್ರು ಇನ್ವೈಟ್ ಮಾಡಿದ್ರು, ಅವಾಗ ಬಂದಿದ್ದೆ, ಚೆನ್ನಾಗಿತ್ತು. ನನ್ನ ಅದಕ್ಕೇ ನಮ್ಮ ನವೀನ ಫೋನ್ ಮಾಡಿದಾಗ ಎಲ್ಲಿ ಇದು ಅಂತ, ಅಂದರೆ ಎಲ್ಲಾದರೂ ಒಂದು ಪ್ಲ್ಯಾನ್ ಮಾಡೋಣ ಅಂತ ಕೇಳಿದಾಗ ನಾನು ಇದನ್ನು ಸಜೆಸ್ಟ್ ಮಾಡಿದ್ದು. ಅದಕ್ಕೆ ಇಲ್ಲಿ ಬಂದಿದ್ವಿ, ಚೆನ್ನಾಗಿತ್ತು ಒಂಥರ. ಇಲ್ಲಿ ಫಸ್ಟೇ ಎಲ್ಲ ಬುಕ್ ಮಾಡ್ಕೋಬೇಕಿತ್ತು ಬರ್ತಡೇ ಸೆಲೆಬ್ರೇಷನ್ಗೆ, ನಮಗೆ ಗೊತ್ತಿರಲಿಲ್ಲ. ಸಡನ್ನಾಗಿ ಬಂದ್ವಿ. ಅದು ಬೇರೆ ಅವತ್ತು ಸ್ವಲ್ಪ ಅಲ್ಲಿ ಏನೋ ಪ್ರಾಬ್ಲಮ್ ಆಗಿಬಿಟ್ಟಿತ್ತಂತೆ, ಅದು ಅವರು ಸೆಲೆಬ್ರೇಷನ್ ಇಲ್ಲ ಅಂತ ಅಂದರು.
ಹಾಂ.
ವೆಜ್ ವೆಜ್ ಎಲ್ಲರೂ ನಾನ್ ವೆಜ್, ಇವರು ವೆಜ್. ಏನಂದರೆ ಸೆಲೆಬ್ರೇಷನ್ನು ಅಲ್ಲಿ ಮಾಡೋಕ್ಕೆ ಯಾಕಾಗಲ್ಲ ಅಂದರೆ ಅಲ್ಲಿ ಥೇಟರ್ ಇದೆ ಅಲ್ವಾ, ಅದು ವರ್ಕ್ ಆಗ್ತಿಲ್ಲ ಅಂತ ಹೇಳಿದ್ರು. ಸರಿ, ಥೇಟರ್ ಇಲ್ಲ ಅಂದರೂ ಪರವಾಗಿಲ್ಲ, ನಮಗೆ ಅದು ಡೆಕೋರೇಷನ್ ಎಲ್ಲ ಬೇಕು, ಅಲ್ಲಿ ಕೇಕ್ ಕಟಿಂಗ್ ಮಾಡ್ಕೊತೀವಿ ಅಂತ ಅಂದ್ವಿ. ಅದಕ್ಕೆ ಸರಿ ಆಯಿತು, ಅದನ್ನೆಲ್ಲ ರೆಡಿ ಮಾಡೋಕ್ಕೆ ಲೇಟ್ ಆಗುತ್ತೆ, ಅಷ್ಟರಲ್ಲಿ ನೀವು ಊಟ ಮಾಡ್ಕೋಬಿಡಿ, ನಾವು ಅಷ್ಟೊತ್ತಿಗೆಲ್ಲ ರೆಡಿ ಮಾಡ್ತೀವಿ ಅಂದರು. ಸರಿ ಅಂತ ನಾವು ಊಟ ಮಾಡೋಕೆ ಬಂದಿದ್ದೀವಿ. ಇವನು ನನ್ನ ಮಗ ನೋಡಿ, ನಾನು ತಿನ್ಸೋಕ್ಕೋದ್ರೆ ಅವನು ತಿಂದಿಲ್ಲ ಗೈಸ್. ಅವನು ಅವ್ರ ಅಕ್ಕ ತಿನ್ಸಿದ್ರೆ ಮಾತ್ರ ತಿಂತಾನೆ ಅವನು. ಅವನು ಎಲ್ಲೇ ಹೋಗ್ಲಿ, ಅವಳು ನನ್ನ ಮಗಳಿದ್ಲು ಅಂತಂದರೆ ಅವನು ಯಾರ ಕೈಲೂ ಊಟ ಮಾಡಲ್ಲ. ಅವಳಿದ್ರೆ ಅವಳ ಕೈಯಲ್ಲೇ ಮಾತ್ರನೇ ಊಟ ಮಾಡೋದು, ಬೇರೆ ಯಾರು ತಿನ್ಸಿದ್ರು, ಅವ್ರ ಅಮ್ಮ ತಿನ್ಸಿದ್ರು ಅವ್ನು ತಿನ್ನಲ್ಲ. ಅಷ್ಟೊಂದು ಅಕ್ಕ ಅಂದರೆ ಅಷ್ಟೊಂದು ಪ್ರೀತಿ ಇವನಿಗೆ. ಯಾವಾಗಲೂ ಅಕ್ಕ ಅಕ್ಕ ಅಂದ್ಕೊಂಡೇ ಇರ್ತಾನೆ ಅವಳ ಜೊತೆನೆ. ನಾವು ಯಾರು ಏನು ತಿನ್ಸಿದ್ರು ಅವ್ನು ತಿನ್ನಲ್ಲ. ಸಡನ್ನಾಗಿ ಯಾಮರ್ಸ್ ತಿನ್ಸೋಕ್ಕೋದ್ರು ಉಗ್ದಾಕ್ತಾನೆ ಅಷ್ಟೇ, ತಿನ್ನಲ್ಲ ಆ ಥರ. ಮತ್ತು ನನ್ನ ಹಸ್ಬೆಂಡು ಫುಲ್ಲು ವೆಜ್ಜು, ಇವರು ನಾನ್ ವೆಜ್ ತಿನ್ನೋದಿಲ್ಲ. ನಾವಿನ್ನೆಲ್ಲರೂ ವೆಜ್ಜು ನಾನ್ ವೆಜ್ಜು ಚೆನ್ನಾಗಿ ತಿಂದ್ವಿ, ತಿಂತಾ ಇದ್ದೀವಿ. ನಾವು ಯಾರ್ಯಾರು ಹೋಗಿದ್ವಿ ಅಂತಂದರೆ ನಾನು, ನನ್ನ ತಂಗಿ, ನನ್ನ ತಮ್ಮ, ನಮ್ಮ ನವೀನ, ನಮ್ಮ ಯಜಮಾನ್ರು, ನನ್ನ ಮಗಳು ಮಗಳು ಮತ್ತು ಶ್ರೀಲೇಖಾ, ನಾವಿಷ್ಟು ಜನ ಹೋಗಿದ್ವಿ ಅಷ್ಟೇ. ಏಯ್ಟ್ ಮೆಂಬರ್ಸ್ ಅಲ್ಲಿ ಕರೆಕ್ಟಾಗಿ ಹೋಗಿದ್ದಿದ್ದು. ಇಲ್ಲಿ ಏನಂದರೆ ಊಟ ಎಲ್ಲ ಟೇಸ್ಟಾಗಿತ್ತು ಗೈಸ್, ಎಲ್ಲ ಟೇಸ್ಟ್ ಚೆನ್ನಾಗಿತ್ತು. ಮತ್ತು ನಮಗೆ ನಾವು ಅಂದ್ಕೊಂಡಿರಲಿಲ್ಲ ಅಷ್ಟು ಕಮ್ಮಿ ಬಜೆಟ್ ಆಗತ್ತೆ ಅಂತ, ಅಷ್ಟು ಕಮ್ಮಿ ಆಯಿತು, ಪರವಾಗಿಲ್ಲ ಅಂತ ಅನ್ನಿಸ್ತು ನನಗೆ. ಅಂದರೆ ಬೇರೆ ಕಡೆ ಇವಾಗ ನಾವೆಲ್ಲ ಓಡಾಡ್ತಾ ಇರ್ತೀವಲ್ವ, ತಿನ್ನೋಕ್ಕೆ ಎಲ್ಲ ಬೇರೆ ಕಡೆ ಹೋಗ್ತೀವಲ್ವ, ಅದು ಬೆಟರ್ ಅಂತ ಅನ್ನಿಸ್ತು. ಇವಾಗ ನಾವು ಒಂದು ಎಂಟು ಜನ ಇದ್ದೀವಿ ಅಂತಂದ್ರೂ ಬಜೆಟು ಕಮ್ಮಿ ಬಂತು. ಎಷ್ಟು ಅಂತ ಹೇಳೋಕ್ಕಾಗಲ್ಲ, ಕಮ್ಮಿ ಬಂತು. ಇರೋದ್ರಲ್ಲಿ ಪರವಾಗಿಲ್ಲ ಅಂತ ಅನ್ನಿಸ್ತು. ಅಂದರೆ ಅಲ್ಲಿರೋ ಅದು ಏನು ಅವರು ಡೆಕೋರೇಷನ್ನು ಮತ್ತು ಅಲ್ಲಿರೋ ಇದೆಲ್ಲ ನೋಡಿದ್ರೆ, ಥೀಮ್ ಎಲ್ಲ ನೋಡಿದಾಗ ಸ್ವಲ್ಪ ಕಾಸ್ಟ್ಲಿ ಇರುತ್ತೇನೋ ಇಲ್ಲಿ ಫುಡ್ಡು ಅಂತ ಅನಿಸುತ್ತೆ. ನೋಡಿದ್ರೆ ಎಂಥದ್ದು ಇಲ್ಲ, ಕಾಸ್ಟ್ಲಿ ಏನಿಲ್ಲ, ಪರವಾಗಿಲ್ಲ, ಕಮ್ಮಿನೇ. ಮತ್ತು ಅಲ್ಲಿ ನೋಡೋಕ್ಕೂ ಅಷ್ಟೇ ಚೆನ್ನಾಗಿದೆ. ಏನಂದರೆ ಅವತ್ತು ಕ್ರಿಕೆಟ್ ಇರೋದ್ರಿಂದ ಎಲ್ಲರೂ ಮಾತಾಡೋದಕ್ಕಿಂತ ಬರೀ ಮೊಬೈಲ್ ನೋಡಿಕೊಂಡು ಕ್ರಿಕೆಟ್ ನೋಡೋದೇನೆ. ಮತ್ತು ಹೊರ್ಗಡೆನೂ ಅಷ್ಟೇ ದೊಡ್ಡದಾಗಿ ಥಿಯೇಟರ್ ಹಾಕಿದ್ರು ಔಟ್ ಸೈಡು. ಅಲ್ಲಿ ಕುತ್ಕೊಂಡು ಎಲ್ಲ ಆಲ್ಮೋಸ್ಟು ಹುಡುಗಿರು ಸಹ ಕುತ್ಕೊಂಡಿದ್ದು ಒಂಥರ ಬಾ ಇದು ಏನು ಪಬ್ ಥರ ಇದೆ ಅದು. ಒಳಗಡೆ ಹೊರ್ಗಡೆನೆ ಹುಡುಗಿರು ಕುತ್ಕೊಂಡು ಡ್ರಿಂಕ್ಸ್ ಮಾಡಿಕೊಂಡು ಕ್ರಿಕೆಟ್ ನೋಡ್ಕೊಂಡು ಎಂಜಾಯ್ ಮಾಡ್ತಾಯಿದ್ರು. ನಾವು ಪ್ರೈವೇಟಾಗಿರಲಿ ಅಂತ ನಾವು ಸಪ್ರೇಟಾಗಿ ಬಂದು ಇಲ್ಲಿ ಪ್ರೈವೇಟ್ ಹಟ್ ಹಾಕಿರ್ತಾರಲ್ಲ ಅದ್ರಲ್ಲಿ ಕುತ್ಕೊಂಡಿದ್ದೀವಿ ಎಲ್ಲರೂ. ಅವತ್ತು ಆಯಿತು ಲೇಟು, ಒಂದು ಹತ್ತು ಗಂಟೆನೇ ಆಗೋಯ್ತು ನಮ್ಮದು ಎಲ್ಲ ಮುಗಿಸೋಷ್ಟ್ರಲ್ಲಿ. ಅವರು ಅಲ್ಲಿ ನಾವು ಊಟ ಎಲ್ಲ ಮಾಡಿ ಕುತ್ಕೊಳ್ಳೋಷ್ಟ್ರಲ್ಲಿ ಅವರು ಅಲ್ಲೆಲ್ಲ ಡೆಕೋರೇಟ್ ಮಾಡಿದರು, ಕರೆದ್ರು ನಮಗೆ, ಬನ್ನಿ ಎಲ್ಲ ರೆಡಿ ಆಗಿದೆ ಅಂತೇಳ್ಬಿಟ್ಟು. ಸರಿ, ನಾವು ಎಲ್ಲ ತಿನ್ಕೊಂಡು ಅಲ್ಲೊಂದು ಸ್ವಲ್ಪ ಫೋಟೋಸು ತೊಗೊಂಡೆ. ವೀಡಿಯೋಸ್ ಏನು ಅಷ್ಟು ಮಾಡ್ಕೊಂಡಿಲ್ಲ, ಕತ್ಲಿತ್ತಲ್ವ ಏನೂ ಕಾಣಲ್ಲ ಅಂತೇಳ್ಬಿಟ್ಟು ವೀಡಿಯೋಸ್ ಏನೂ ಮಾಡಿಲ್ಲ, ಜಸ್ಟು ಫೋಟೋಸ್ ಮಾತ್ರ ತೆಕ್ಕೊಂಡು ಹೋಗಿ ಅಲ್ಲಿ ನೋಡಿ ಹೋಗೋಷ್ಟ್ರಲ್ಲಿ ಈ ಥರ ಸ್ವಲ್ಪ ಸೆಲೆಬ್ರೇಷನ್ಗೆ ರೆಡಿ ಮಾಡಿದರು. ಇಲ್ಲಿ ಬಲೂನ್ ಇನ್ನೂ ಇತ್ತು ಗೈಸ್, ನನ್ನ ಮಗನೇ ಕಿತ್ತಾಕ್ಬಿಟ್ಟ ಅದನ್ನು. ಸಿಂಪಲ್ಲಾಗಿ ಮಾಡಿದರು, ಡೆಕೋರ್ ಮಾಡಿದರು. ಸರಿ ಚೆನ್ನಾಗಿದೆ ಇದನ್ನು ಅಂತಂದ್ಬಿಟ್ಟು ಹೋಗಿ ಕೇಕ್ ಕಟಿಂಗ್ ಮಾಡಿಕೊಂಡು ಬಂದ್ವಿ ಎಲ್ಲರೂ. ಏನಂದರೆ ಇದು ಇಲ್ಲಿ ಸಪ್ರೇಟ್, ಇದಕ್ಕೂ ಚಾರ್ಜ್ ಇರುತ್ತೆ ಸಪ್ರೇಟು. ಅಂದರೆ ಇವಾಗ ನಾವೇನಾದರೂ ಯಾರಿಗಾದ್ರೂ ಒಂದು ಬರ್ತಡೇ ಸೆಲೆಬ್ರೇಷನ್ಗೆ ಫಸ್ಟೇ ಬುಕ್ ಮಾಡಿದ್ರೆ ನಮಗೆ ಯಾವ ಥರ ಬೇಕೋ ಆ ಥರ ಅವರು ಡೆಕೋರ್ ಮಾಡ್ಕೊಡೋದಕ್ಕೆ ತ್ರೀ ತೌಸಂಡ್ ಏನೋ ಆಗುತ್ತಂತೆ. ಇಲ್ಲ ಬೇರೆಯವ್ರು ಯಾರೋ ಮಾಡಿರ್ತಾರೆ, ನಾವು ಅದ್ರಲ್ಲಿ ಹೋಗಿ ಸುಮ್ಮನೆ ಮಾಡ್ಕೊತೀವಿ ಅಂತಂದರೆ ತೌಸಂಡ್ ರುಪೀಸ್ ಅಷ್ಟೇ ಅಂತೆ. ಆ ಥರ ಚಾರ್ಜಸ್ ಇರುತ್ತೆ. ನಾವು ಅವತ್ತು ಸಡನ್ನಾಗಿ ಹೋಗಿದ್ದಲ್ವಾ, ಬೇರೆಯವ್ರಿಗೆ ಆಲ್ಮೋಸ್ಟ್ ಇದು ಬೇರೆಯವ್ರಿಗೆ ಮಾಡಿರೋದನ್ನೇ ನಾವು ಯೂಸ್ ಮಾಡ್ಕೊಂಡಿದ್ದು. ನಮ್ಗೆ ಅದು ಎಕ್ಸ್ಟ್ರಾ ಚಾರ್ಜ್ ಏನೋ ಜಾಸ್ತಿ ಏನಾಗಲಿಲ್ಲ, ಇರೋದ್ರಲ್ಲಿ ಕಮ್ಮಿನೇ ಆಯಿತು. ಮತ್ತು ಬರ್ತಡೇ ಎಲ್ಲ ಚೆನ್ನಾಗಾಯಿತು ಗೈಸ್. ಅವತ್ತು ಬರ್ತಡೇ ಮುಗಿಸ್ಕೊಂಡು ಇನ್ನೇನಿಲ್ಲ, ಊಟ ಚೆನ್ನಾಗಿ ಮಾಡಿಕೊಂಡು ಮನೆಗೆ ಬಂದ್ವಿ. ಇದೆಲ್ಲ ಏನಕ್ಕೆ ಮಾಡ್ತೀವಿ ಅಂದರೆ ಸುಮ್ಮನೆ ದುಡ್ಡು ವೇಸ್ಟ್ ಅಂತಲ್ಲ, ಮೆಮೊರಿ ಇರುತ್ತೆ. ನೆಕ್ಸ್ಟು ಇನ್ನೊಂದ್ಸತಿ ನಾವು ಈ ಥರ ಬರ್ತಡೇಲಿ ಇಲ್ಲಿ ಹೋಗಿದ್ವಿ, ಅಲ್ಲಿ ಹೋಗಿದ್ವಿ, ತಿಂದ್ವಿ. ಮತ್ತು ಬರ್ತಡೇ ಮಾಡ್ ಮಾಡ್ಕೊತಾರಲ್ಲ ಅವ್ರಿಗೊಂಥರ ಖುಷಿ ಇರುತ್ತೆ, ನನ್ನ ಬರ್ತಡೇನ ಈ ಥರ ಸೆಲೆಬ್ರೇಷನ್ ಮಾಡಿಕೊಂಡೆ ಅದು ಇದು ಅಂತ ಒಂದು ಸ್ವಲ್ಪ ಮೆಮೊರಿ ಇರುತ್ತೆ. ಯಾವಾಗಲೂ ಮನೆಯಲ್ಲಿ ಕಟ್ ಮಾಡೋದು ಇದ್ದೇ ಇರುತ್ತೆ. ಯಾವಾಗಾದರೂ ಒಂದ್ಸತಿ ಈ ಥರ ಔಟ್ಸೈಡ್ ಹೋಗಿ ಸೆಲೆಬ್ರೇಷನ್ ಮಾಡ್ಕೊಳ್ಳೋದ್ರಲ್ಲೇ ಖುಷಿನೇ ಬೇರೆ ಇರುತ್ತೆ. ಬೇಕಾದರೆ ನೀವು ಅಬ್ಸರ್ವ್ ಮಾಡಿ, ಎಷ್ಟೇ ಮನೇಲಿ ಎಷ್ಟೇ ನಾವು ಮಾಡ್ಕೊಂಡು ತಿಂದರೂ ಹೊರ್ಗಡೆ ಸುಮ್ಮನೆ ಹಂಗೆ ಹೋಗಿ ಓಡಾಡ್ಕೊಂಡು ಏನಾದರೂ ಒಂದು ತಿನ್ಕೊಂಡು ಬಂದರೆ ಅವಾಗ ಒಂದು ಅದೇ ಫೀಲ್ ಬೇರೆ ಇರುತ್ತೆ. ಅದರಿಂದ ಹೇಳ್ತಾ ಇದ್ದೀನಿ ಅಷ್ಟೇ. ಓಕೆ ಗೈಸ್, ಇವಾಗ ನೋಡಿದ್ರಲ್ವಾ ಬರ್ತಡೇ ಇಷ್ಟೇ ಸಿಂಪಲ್ಲಾಗಿ ಸೆಲೆಬ್ರೇಷನ್ ಮಾಡ್ಕೊಂಡ್ವಿ. ಇವರು ಆಲ್ಮೋಸ್ಟ್ ಬೆಳಗ್ಗೆ ಎಲ್ಲ ಹೋಗಿ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದಿದ್ದಾರೆ ಫ್ಯಾಮಿಲಿ ಸಮೇತ. ಅವರು ಹೋಗಿ ಬಂದು ಸಂಜೆ ಈ ಥರ ನಾವು ಸೆಲೆಬ್ರೇಷನ್ ಮಾಡಿದ್ದಷ್ಟೇ.
ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನೆಕ್ಸ್ಟು ವ್ಲಾಗ್ ಕಂಟಿನ್ಯೂ ಆಗುತ್ತೆ ಗೈಸ್. ನಾನು ಡೈಲಿ ಇನ್ಮೇಲೆ ವ್ಲಾಗ್ ಹಾಕೋಣ ಅಂತ ಅನ್ಕೊತಾ ಇದ್ದೀನಿ. ಅಂದರೆ ನನಗೆ ಸ್ವಲ್ಪ ಎಡಿಟಿಂಗ್ ಮಾಡೋದಕ್ಕೇ ಟೈಮ್ ಸಿಗ್ತಾ ಇಲ್ಲ ಅಷ್ಟೇ. ವೀಡಿಯೋಸ್ ಅಂತೂ ತುಂಬ ಇದ್ದಾವೆ. ಒಂದು ಸ್ವಲ್ಪ ವೀಡಿಯೋಸ್ ನಾನು ಸ್ಟೋರೇಜ್ ಆಗಿಬಿಟ್ಟೆ, ಒಂದಷ್ಟು ಅಪ್ಲೋಡ್ ಮಾಡ್ದಿರನೇ ಡಿಲೀಟ್ ಮಾಡಾಕ್ಬಿಟ್ಟೆ. ವೀಡಿಯೋಸ್ ಮಾತ್ರ ಮಾಡ್ಕೊತಾ ಇದ್ದೀನಿ, ಅದನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ ನನಗೆ ಟೈಮ್ ಸಿಗ್ತಾ ಇಲ್ಲ. ಅದರಿಂದ ಇನ್ಮೇಲಿಂದ ಕಂಟಿನ್ಯೂ ಆಗುತ್ತೆ ಗೈಸ್. ಇನ್ನೂ ನಾನು ಎಲ್ಲೆಲ್ಲೋ ಟ್ರಾವೆಲಿಂಗ್ ಎಲ್ಲ ಮಾಡ್ತಾ ಇದ್ದೀನಿ, ಅದೆಲ್ಲ ಬರುತ್ತೆ, ನೋಡ್ತಾ ಇರಿ. ಮತ್ತು ನಮ್ಮ ಪಾಪು ಅಂತೂ ಸಖತ್ತು ತೀಟೆ ಮಾಡ್ತಾ ಇದ್ದ. ಯಪ್ಪ, ಅವನ್ನ ಹಿಡಿಯೋದೇ ದೊಡ್ಡ ಕಷ್ಟ ಆಗ್ಬಿಟ್ಟಿತ್ತು ಗೈಸ್ ಅವತ್ತಂತೂ. ಅವ್ನು ಇನ್ಯಾರ ಜೊತೆನೂ ಇರಲಿಲ್ಲ, ನನ್ನ ಮಗಳ ಜೊತೆನೇ ಸುತ್ತಾಡ್ತಾ ಇದ್ದಿದ್ದು. ಅವಳು ಪಾಪ ಹಿಡಿದು ಹಿಡಿದು ಸುಸ್ತಾಗೋಗ್ಬಿಟ್ಟಿದ್ಲು ಅವತ್ತು. ಮತ್ತು ಇದು ಹೋಗ್ಬೇಕಾದ್ರೆ ಲಾಸ್ಟಲ್ಲಿ ಒಂದು ಸುಮ್ಮನೆ ಹಂಗೆ ನಾನು ರ್ಯಾಂಡಮಾಗಿ ವೀಡಿಯೋ ಮಾಡಿಕೊಂಡೆ.
బాయ్ బాయ్
ಬಾಯ್ ಬಾಯ್ ಮಗ್ನೆ.
కన్నా బాయ్. దా.
ಮುತ್ತುಕೊಲೆ
ఏయ్ నువ్వు కాదు అది అంట రా.
ఫర్చిందేలు ఫర్చిందేలు అయ్యప్ప మన బిడ్డ అంటే.
దా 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 దా. నువ్వు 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 కదా అంట.
ఏ రావే రావే.
ఇప్పుడు ఆడ జాగా ఉంది, నేను దిగిస్తా కిందకే.
సరే బాయ్. పదండి పదండి, టైం అయ్యా.
మామకు మామ బాయ్, మామకు బాయ్. ఎందా మామ ఆడు నడుచుడు. బాయ్ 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 బాయ్
బాయ్ బాయ్ బాయ్. ಯಾಕಂಡ. ಹ್ಞೂ ಓಕೆ ಗೈಸ್, ನೋಡಿದ್ರಲ್ವಾ ಇಷ್ಟೇ ವಿಡಿಯೋ. ನಿಮ್ಗೆಲ್ಲರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for.